ವಿಶೇಷವಾಗಿ ಇವತ್ತು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ತಕ್ಕಂಥ ರೀತಿಯಲ್ಲಿ ನೃತ್ಯವನ್ನು ಪ್ರಸ್ತುತಪಡಿಸಿದಂಥ ಗೈಡ್ಲೈನ್ ವಿದ್ಯಾಸಂಸ್ಥೆಯ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಆ ಸಂಸ್ಥೆಯ ಬಹುಶಃ ಮೇಡಮ್ ಬಂದಿಲ್ಲ, ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಶ್ರೀಮತಿ ಮಮತಾ ರಮೇಶ್ ಅವರು. ಅವ್ರಿಗೂ ಕೂಡ ವೇದಿಕೆ ಮೂಲಕ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಎಲ್ಲ ಮಾಧ್ಯಮದ ಸನ್ಮಿತ್ರರೇ, ಈಗಾಗಲೇ ಮೈಲಾರಪ್ಪನವರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ, ರಮೇಶಣ್ಣ ಮಾತಾಡಿದ್ದಾರೆ, ಮಂಜಣ್ಣ ಮಾತಾಡಿದ್ದಾರೆ, ನಮ್ಮ ಮನೆ ತಹಶೀಲ್ದಾರರು ಕೂಡ ಈಗ ಕಾರ್ಯನಿಮಿತ್ತ ಅವರನ್ನು ನಾವೇ ಶ್ರವಣಬೆಳಗೊಳ ಕಳಿಸ್ಕೊಟ್ಟಿದ್ದೇವೆ. ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ಮೂಲವನ್ನೇನಾದರೂ ಬಲ್ಲಿರ ಅಂತಕ್ಕಂಥ ಒಂದು ಸಂದೇಶವನ್ನು ಭಕ್ತ ಕನಕದಾಸರು ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನು ಪಾಲಿಸ್ಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಜವಾಬ್ದಾರಿ. ಶ್ರೀಯುತ ಮೈಲಪ್ಪನವರು ನಮ್ಮ ತಾಲೂಕಿನಲ್ಲಿ 15 ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ತಿಪಟೂರಿಗೆ ವರ್ಗಾವಣೆ ಹೊಂದಿದ್ರೂ ಕೂಡ ನಮ್ಮ ಸಮಾಜದ ಮುಖಂಡರುಗಳ ಒಂದು ಕೋರಿಕೆ ಮೇರೆಗೆ ಬಂದು ತುಂಬ ಎಲ್ಲರಿಗೂ ಕೂಡ ಮನಮುಟ್ಟೋ ರೀತಿಯಲ್ಲಿ ಕನಕದಾಸರ ಹುಟ್ಟು, ಬೆಳವಣಿಗೆ, ಅವರ ಸಂದೇಶಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಭಕ್ತ ಕನಕದಾಸರು ಕೀರ್ತನೆಗಳ ಮೂಲಕ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು 16ನೇ ಶತಮಾನದಲ್ಲಿ ಈ ಒಂದು ತಪೋಭೂಮಿಯಲ್ಲಿ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಯಾಕೆಂದರೆ ಹುಟ್ಟು ಸಾವುಗಳ ಮಧ್ಯೆ ನಾವೇನು ಸೇವೆ ಮಾಡ್ತೀವಿ ಅನ್ನೋದು ಮುಖ್ಯವಾದದ್ದು. ಇವತ್ತು ಅವ್ರನ್ನ ದೇವರ ಸ್ವರೂಪದಲ್ಲಿ ಫೋಟೋ ಇಟ್ಟು ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದೇವೆ. ಅವತ್ತು ಅವರು ಮಾಡಿದಂಥ ಸಾಮಾಜಿಕ ಸೇವೆ, ಸಾಹಿತ್ಯ ಸೇವೆನ ನಾವಿವತ್ತು ಕೂಡ ನಾವು ನೆನಪಿಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಈ ಸಮಾಜದ ಅಂಕು ಡೊಂಕುಗಳನ್ನು ಆಯಾ ಕಾಲಘಟ್ಟದಲ್ಲಿ ಸಮಾಜಕ್ಕೆ ಸಂದೇಶಗಳನ್ನು ನೀಡುವಂಥ ಕೆಲಸವನ್ನು ವಿಶೇಷವಾಗಿ ಭಕ್ತ ಕನಕದಾಸರು ಮಾಡಿರುವಂಥ ಈ ಸಂದರ್ಭದಲ್ಲಿ ಅವರ ದೇವರನ್ನ ಸ್ವರೂಪದಲ್ಲಿ ನಾವು ಸ್ಮರಿಸ್ಕೊತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾರ್ಯಕ್ರಮ ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಆಯೋಜನೆಯಾಗಿದೆ. ಪೂರ್ವಭಾವಿ ಸಭೆಯಲ್ಲೂ ಕೂಡ ತಮ್ಮ ಸಲಹೆ ಸೂಚನೆಗಳ ಮೂಲಕ ಕಾರ್ಯಕ್ರಮದ ಯಶಸ್ವಿಗೆ ತಾಲೂಕು ಆಡಳಿತದ ವತಿಯಿಂದ ಎಲ್ಲ ಸಹಕಾರವನ್ನು ನೀಡಿದ್ದೇವೆ. ಈಗಾಗಲೇ ಮೈಲಾರಪ್ಪನವರೆಲ್ಲರೂ ಕೂಡ ಹೆಚ್ಚಿನ ವಿಚಾರಗಳನ್ನು ಪ್ರಸ್ತಾಪ ಮಾಡಿರೋದ್ರಿಂದ ಅದನ್ನೇ ನಾನು ಪುನರಾವರ್ತನೆ ಮಾಡ್ತಕ್ಕಂಥದ್ದಕ್ಕೆ ಹೋಗಲ್ಲ. ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಇವತ್ತು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬತಕ್ಕಂಥ ಧ್ಯೇಯವನ್ನು ಇಟ್ಕೊಂಡು ನಾವು ಈ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ಒಂದು ಸೇವೆಯನ್ನು ವಿಶೇಷವಾಗಿ ಮಾಡ್ಕೊಂಡ್ಬಂದಿದ್ದೇವೆ. ಅದರಕ್ಕನುಗುಣವಾಗಿ ಇವತ್ತು ಮೂರನೇ ಬಾರಿ ಶಾಸಕನಾಗಿ 13ನೇ ಕನಕ ಜಯಂತ್ಯೋತ್ಸವದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತಾಡುವಂಥ ಅವಕಾಶದಲ್ಲಿ ಸಿಕ್ಕಿರೋದು ಕೂಡ ನನ್ನ ಸೌಭಾಗ್ಯ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ. ಬಹುಶಃ ನಮ್ಮ ಬಗ್ಗೆ ಮೈಲಾರಪ್ಪರು ಕೂಡ ಮಾತಾಡಿದರು, ಮಂಜಣ್ಣವರು ಮರು, ಯಾಕೆಂದರೆ ಅದೇ ನಾನು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೇವೆ. ನಮ್ಮ ಬೆನ್ನನ್ನು ನಾವು ತಟ್ಕೊಳ್ಳಿಕ್ಕೆ ಹೋಗಲ್ಲ, ಜನ ನಮ್ಮ ಬೆನ್ನನ್ನು ತಟ್ಟಬೇಕು. ಆ ದೃಷ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ, ಮುಂದೂ ಕೂಡ ಸಾಕ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾಲೂಕಿನಲ್ಲಿ ಬಹುತೇಕ 85% ಹಳ್ಳಿಗಳ ಒಂದು ಅಭಿವೃದ್ಧಿಗೆ ಬಹುತೇಕ ಆದ್ಯತೆಯನ್ನು ನೀಡಿದ್ದೇವೆ. ಏಕೆಂದರೆ ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹಳ್ಳಿಗಳ ಅಭಿವೃದ್ಧಿಗೆ ಇವತ್ತು ಆದ್ಯತೆಯನ್ನು ವಿಶೇಷವಾಗಿ ನೀಡಿದ್ದೇವೆ. ಇನ್ನೂ ಕೂಡ 15-20% ಹಳ್ಳಿಗಳ ಅಭಿವೃದ್ಧಿಗೂ ಕೂಡ ಅನುದಾನದ ಲಭ್ಯತೆಯನ್ನು ಆಧರಿಸಿ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಆಯಾ ಕಾಲಘಟ್ಟಗಳಲ್ಲಿ ಯಾವುದೇ ಸರ್ಕಾರಗಳಿದ್ರೂ ಕೂಡ ಶಾಸನಬದ್ಧವಾಗಿ ಕೊಟ್ಟಂಥ ಅಧಿಕಾರವನ್ನು ಸದ್ಬಳಕೆ ಮಾಡಿಕೊಂಡು ಈ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಆದ್ಯತೆ ನೀಡಿ ನಾವು ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಯಾವುದೇ ಒಂದು ಅಭಿವೃದ್ಧಿನಲ್ಲಾಗಲಿ ಇಂಥ ಕಾರ್ಯಕ್ರಮಗಳಾಗಲಿ ರಾಜಕೀಯವನ್ನು ಬೆರೆಸದೆ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ತಾಲೂಕಿನ ಕಲ್ಯಾಣದ ದೃಷ್ಟಿನಲ್ಲಿ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ, ಮುಂದೂ ಕೂಡ ಮಾಡ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕನಕ ಭವನದ ಬಗ್ಗೆ ಎಲ್ಲ ಕೂಡ ಪ್ರಸ್ತಾಪ ಮಾಡಿದರು. ನಮ್ಮ ರಾಯಿಗೌಡರ ಮಗ, ನಮ್ಮ ಆತ್ಮೀಯ ತಿಮ್ಮೇಗೌಡರು ಈಗ ಆ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಏನಾಗಿದೆ ಅಂದರೆ ಅವ್ರಿಗೂ ಕೂಡ ಬಿಲ್ಗಳು ಬಾಕಿ, ಅವ್ರ ಕೈ ಸೇರ್ತಾ ಇಲ್ಲ. ಅವ್ರ ಕಷ್ಟನೂ ಕೂಡ ನಮಗೆ ಗೊತ್ತಿದೆ. ಅದೇ ಈಗಾಗಲೇ ನಾನು ಕೇಳಿದೆ, ಆ ಪುಷ್ಪಾರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ವರ್ಷದ ಒಳಗಡೆ ಆ ಒಂದು ಕಲ್ಯಾಣ ಮಂಟಪವನ್ನು ಪೂರ್ಣಗೊಳಿಸುವಂಥದ್ದು ನನ್ನ ಜವಾಬ್ದಾರಿ ಅಂತ ಈಗಾಗಲೇ ಅವರು ತೀರ್ಮಾನವನ್ನು ಮಾಡಿ ನಂಗೆ ಆಶ್ವಾಸನೆ ನೀಡಿದ್ದಾರೆ. ಹಿಂದೆ ಇರ್ತಕ್ಕಂಥವ್ರು ದೇಶ ಅಭಿವೃದ್ಧಿನಲ್ಲಿ ಹೋಗ್ಬೇಕಾದ್ರೆ ಸಂವಿಧಾನ ಶಕ್ತಿ ನಮಗೆ ಇವತ್ತು ಶಕ್ತಿ ತುಂಬಿದೆ. ಮಹಾತ್ಮ ಗಾಂಧೀಜಿಯವರು ಯಾವ ಹುದ್ದೆಯನ್ನು ಬಯಸದೆ ಹೋದರೂ ಕೂಡ ತುಂಡು ಬಟ್ಟೆಯನ್ನು ಉಟ್ಟಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ನಡಿಗೆ ಮಾಡಿ ಇವತ್ತು ದೇಶಕ್ಕೆ ಒಂದು ತ್ಯಾಗ ಮಾಡಿ ಇವತ್ತು ಸಹಸ್ರಾರು ಜನರ, ಕೋಟ್ಯಾನುಕೋಟಿ ಜನರ ಸಹಕಾರದಿಂದ ಇವತ್ತು ಅಹಿಂಸಾ ಮಾರ್ಗದಲ್ಲಿ ನಮಗೆ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಂಥ ಮಹಾತ್ಮರ ಪ್ರತಿಮೆಯನ್ನು ಕೂಡ ಇದೇ ಎರಡು ಭಾಗಗಳು ಗುರುತು ಮಾಡಿದ್ದೇವೆ, ಅದು ಕೂಡ ಆಗ್ತದೆ. ಇವತ್ತು ಬೆಂಗಳೂರನ್ನು ಕಟ್ಟಿ ಇವತ್ತು ಪ್ರಪಂಚಕ್ಕೆ ಪರಿಚಯಿಸಿದಂಥವ್ರು ಇವತ್ತು ನಾಡಪ್ರಭು ಕೆಂಪೇಗೌಡರು. ಅದೊಂದು ಪ್ರತಿಮೆ ಬಗ್ಗೆನೂ ಕೂಡ ಒಂದು ರೌಂಡ್ ಡಿಸ್ಕಷನ್ ಅದು ಕೂಡ ಆಗ್ತದೆ. ಇವತ್ತು ಕನಕ 16ನೇ ಶತಮಾನದಲ್ಲಿ ಹುಟ್ಟಿ ಸಮಾಜವನ್ನು ಅದು ಬದಲಾವಣೆ ಮಾಡುವಂಥ ಒಂದು ಸಂದೇಶವನ್ನು ನೀಡಿದಂಥ ಮಹಾತ್ಮರು, ಅವ್ರದ್ದು ಕೂಡ ಒಂದು ಸೂಕ್ತವಾದಂಥ ಜಾಗವನ್ನು ಗುರುತು ಮಾಡಿ ಅದಕ್ಕೂ ಕೂಡ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನನಗೆ ನಮ್ಮ ಗೈಡ್ಲೈನ್ ವಿದ್ಯಾಸಂಸ್ಥೆ ನಮ್ಮ ರಮೇಶ್ ಅಣ್ಣವರ ಅಧ್ಯಕ್ಷರು ನಮ್ಮ ಶ್ರೀಮತಿ ಮಮತಾ ಅವರು, ಬಹುಶಃ ಅವರು 5 ವರ್ಷ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಕೃಷಿ ಮತ್ತು ಕೈಗಾರಿಕಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಉತ್ತಮವಾದಂಥ ಸೇವೆ ಮಾಡಿದಂಥ ಒಬ್ಬ ಸೇವಾಕರ್ತೆ. ಇವತ್ತು ಅವರು ನೋಡಿ ಇಡೀ ನಮ್ಮ ಆ ಒಂದು ಶಾಲೆಯ ಮಕ್ಕಳು ಇವತ್ತು ಬಂದು ಒಂದು ಸಂತೋಷದಿಂದ ನಮ್ಮ ಶಿಕ್ಷಕರುಗಳ ಸಹಕಾರದಿಂದ ಒಳ್ಳೆಯ ಕಾರ್ಯಕ್ರಮವನ್ನು ವಿಶೇಷವಾಗಿ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ, ಇವತ್ತು ರಮೇಶ್ ಅವರು, ಮಂಜಣ್ಣವರು ನಾಯಕತ್ವದಲ್ಲಿ, ಇವತ್ತೆಲ್ಲ ಸದಸ್ಯ ಮುಖಂಡರುಗಳ ನಾಯಕತ್ವದಲ್ಲಿ ಒಳ್ಳೆಯ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಆಗಲಿಕ್ಕೆ ಅವಕಾಶ ಆಗಿದೆ. ಅವರು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ, ಅದೇ ರೀತಿ ನಮ್ಮ ಕುರುಬರ ಕಾಳೆನಹಳ್ಳಿ ಯುವಕರ ಪಡೆ, ನಮ್ಮ ಎಲ್ಲ ನಮ್ಮ ವಾಬಣ್ಣನ ಮಕ್ಕಳು ಎಲ್ಲ ಟೀಮ್ ಅಲ್ಲೇ ಇದೆ. ವಿಶೇಷವಾಗಿ ಇಲ್ಲಿ ಆಯ್ತು ನಮ್ಮ ಗಿರಾಕಿ ಹೆಸರೇನೋ ಒಂದು ದೇವರಾಜ್, ನಮ್ಮ ದೇವರಾಜ್ ಅವನೇ ಮುಂಚೂಣಿಲಿ ಬರ್ತಿದ್ದ. ಕೂತ್ಕೊ ಕೂತ್ಕೊ ಕೂತ್ಕೊಳ್ಳೋ ದೇವರಾಜ್. ವ್ಯಕ್ತಿ ಆ ಸಮಾಜಕ್ಕೆ ಸೀಮಿತವಾಗಿರಲ್ಲ, ಈ ಬದುಕಿನಲ್ಲಿ ಈ ನಾಡಿಗೆ ಸಮಾಜ ದೊಡ್ಡ ಎಲ್ಲದಕ್ಕೂ ಕೂಡ ಸೀಮಿತವಾದಂಥವ್ರು. ಏಕೆಂದರೆ ಆ ವರ್ಗದ ಜನ ಅದು ಪ್ರೀತಿ ಮಾಡ್ತಕ್ಕಂಥದ್ದು ಜವಾಬ್ದಾರಿ, ಬೇರೆ ಜನಾಂಗನೂ ಕೂಡ ಪ್ರೀತಿ ಮಾಡುವಂಥದ್ದು ಕರ್ತವ್ಯ. ಎಲ್ಲನೂ ಕೂಡ ಒಗ್ಗೂಡಿಸ್ಕೊಂಡು ಹೋಗುವಂಥದ್ದಕ್ಕೆ ದೊಡ್ಡ ಅರ್ಥ ಇದೆ ಅಂತ ನಮ್ಮ ಮೈಲಾರಪ್ಪನವರೇ ಕೂಡ ಹೇಳಿದ್ದಾರೆ. ಅದಕ್ಕೆ ನಮ್ಮ ಚನ್ನರಾಯಪಟ್ಟಣ ತಾಲೂಕು ನಿಜವಾಗ್ಲೂ ಕೂಡ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಹಳ್ಳಿಗಳನ್ನಲ್ಲೂ ಕೂಡ ನಾವು ಆ ಜನಾಂಗದವರು ಈ ಜನಾಂಗದವರು ಅಂತ ಯಾವುದು ಕೂಡ ಬೇರ್ಪಡಿಸದ ರೀತಿ ಸರ್ವ ಜನಾಂಗವನ್ನು ಕೂಡ ಒಂದು ದೋಣಿನಲ್ಲಿ ಕೊಂಡೊಯ್ತಕ್ಕಂಥ ದೃಷ್ಟಿನಲ್ಲಿ ನಮ್ಮ ಸೇವೆಯನ್ನು ಕಾಯವಾಚ ಮನಸ ಮಾಡ್ಕೊಂಬಂದಿದ್ದೇವೆ. ಮುಂದೂ ಕೂಡ ನೆರವೇರಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ವೇದಿಕೆ ಮೂಲಕ ಮತ್ತೊಮ್ಮೆ ನಾನು ನಮ್ಮ ತಿಮ್ಮೇಗೌಡರಿಗೆ ಒಂದು ವರ್ಷ ತಗಬೇಡಿ, ಒಂದು 8-10 ತಿಂಗಳಲ್ಲೇ ಪೂರ್ಣಗೊಳಿಸುವಂಥ ನಿಟ್ಟಿನಲ್ಲಿ ಅವಕಾಶ ಮಾಡೋಣ. ಏನಾದ್ರು ಸಾಧ್ಯ ಆದರೆ ಇನ್ನೊಂದು ಸಲ ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ತಕ್ಕಬೇಕಾದ್ರೆ ನಾನು ಬತ್ತಿ ಇನ್ನೊಂದು 50 ಲಕ್ಷ ಕೊಡಿ ಸರ್ ಅಂತ ಕೇಳ. ಇವತ್ತು ಶ್ರವಣಬೆಳಗೊಳ ಕ್ಷೇತ್ರವನ್ನು ಪ್ರಸಾದ್ ಸ್ಕೀಮ್ಗೆ ಸೇರಿಸ್ತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡ್ತೇವೆ. ಈಗಾಗಲೇ ಸವದತ್ತಿ ಆಗಿದೆ, ಚಾಮುಂಡೇಶ್ವರಿ ಬೆಟ್ಟದ ಒಂದು ದೇವಿಯ ಸನ್ನಿಧಾನ ಇದೆ. ಇವತ್ತು ಶ್ರವಣಬೆಳಗೊಳಕ್ಕೆ ಪ್ರಸಾದ್ ಯೋಜನೆಗೆ ಒಳಪಡಿಸುವಂಥ ನಿಟ್ಟಿನಲ್ಲಿ ಮಾನ್ಯ HDK ಅವರು ಕೂಡ ಒಂದು ಆಶ್ವಾಸನೆ ನೀಡಿದ್ದಾರೆ. ಅದಕ್ಕೆ ನಾಳೆ ಅಲ್ಲಿ ಮನವಿ ಕೂಡ ಮಾಡ್ತಾ ಇದ್ದೇವೆ. CRF ಫಂಡ್ನಲ್ಲಿ ಒಂದು 100 ಕೋಟಿ ಅನುದಾನವನ್ನು ಕೂಡ ರಸ್ತೆಗಳ ಅಭಿವೃದ್ಧಿಗೆ ನಾಳೆ ಒಂದು ರಿಕ್ವೆಸ್ಟ್ ಕೂಡ ಒಂದು ಮಾಡುವಂಥದ್ದಕ್ಕೂ ಕೂಡ ಅವಕಾಶವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ರಾಜ್ಯದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಈ ಒಂದು ಸಮಾಜದಲ್ಲಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು 2 ಬಾರಿ ಒಂದು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥದ್ದು ಕೂಡ ಒಂದು ಸ್ವಾಗತಾರ್ಹವಾದಂಥ ಬೆಳವಣಿಗೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅವರ ನಾಯಕತ್ವದಲ್ಲಿ ಇನ್ನೂ ಕೂಡ ಈ ರಾಜ್ಯಕ್ಕೆ ಒಳಿತಾಗಲಿ ಅಂತ ನಾನು ವಿಶೇಷವಾಗಿ ಶುಭ ಹಾರೈಕೆಗಳನ್ನು ಕೂಡ ವಿಶೇಷವಾಗಿ ಸಲ್ಲಿಸಿ, ಇವತ್ತು ದೇವೇಗೌಡರು ಏಕೆಂದರೆ ದೇಶದ ಪ್ರಧಾನಮಂತ್ರಿಗಳು ಈಗಿನ ಸಾಮಾಜಿಕ ನ್ಯಾಯದಡಿನಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಗರ ಪಾಲಿಕೆಗಳಲ್ಲಿ ಎಲ್ಲ ವರ್ಗದ ಜನರಿಗೆ ರಾಜಕೀಯ ಸ್ಥಾನಮಾನಗಳಿಗೆ ಅವಕಾಶ ಕೊಟ್ಟಂಥ ಮಾನ್ಯ ನಾಯಕರು, ಮಹಾನ್ ನಾಯಕರು ಸನ್ಮಾನ್ಯ ಶ್ರೀ HD ದೇವೇಗೌಡರು ಇಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಆಯಾ ಕಾಲಘಟ್ಟಗಳಲ್ಲಿ ಇಂಥವೆಲ್ಲ ನಾಯಕ ಮಣಿಗಳು ಕೂಡ ಎಲ್ಲ ಸಮಾಜಕ್ಕೂ ಕೂಡ ಒಂದು ಸಹಕಾರ ನೀಡಿರುವಂಥದ್ದನ್ನು ಕೂಡ ನಾವು ಸ್ಮರಿಸ್ಕೋಬೇಕು ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದರೆ ದೇವೇಗೌಡರಾಗಲಿ ಸಿದ್ದರಾಮಯ್ಯರಾಗಲಿ ಒಂದೇ ವೇದಿಕೆ ಮೇಲೆ ಹೆಗಲ ಮೇಲೆ ತಟ್ಟಿ ಒಂದು ಅವಕಾಶ, ಆಯಾ ಕಾಲಘಟ್ಟಗಳ ರಾಜಕಾರಣಗಳು ಬದಲಾವಣೆ ಆಗ್ಬೋದು, ಆದರೆ ಆಯಾ ಸನ್ನಿವೇಶಗಳು ಆ ಒಂದು ಸನ್ನಿವೇಶಗಳಲ್ಲಿ ಹೆಚ್ಚಿನ ಅನುಕೂಲತೆಗಳನ್ನು ಆಗಿರ್ತಕ್ಕಂಥದ್ದನ್ನು ಕೂಡ ಸ್ಮರಿಸ್ಕೋಬೇಕು. ನಾವ್ಯಾರು ಏನು ಹೊತ್ಕೊಂಡು ಹೋಗಲ್ಲ, ದ್ವೇಷಾಸೂಯೆಗಳನ್ನು ದೂರ ಇಡಬೇಕು, ವಿಶ್ವಾಸ ಪ್ರೀತಿಯಿಂದ ಸಮಾಜವನ್ನು ಕಟ್ಟುವಂಥ ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಏಕೆಂದರೆ ಹಣ ಅಧಿಕಾರ ಮಾಡೋಣ ಅಂತ ಕೂಡ ಹೇಳಿ ಮತ್ತೊಮ್ಮೆ 538ನೇ ಕನಕ ಜಯಂತಿಯ ಶುಭಾಶಯಗಳನ್ನು ಹಾರ್ದಿಕವಾಗಿ ಕೋರುತ್ತಾ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿರುವಂಥ ಸರ್ವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.